Hi friends, CurioFact YouTube ಚಾನೆಲ್ಗೆ ಸ್ವಾಗತ. ಈ ಪ್ರಕೃತಿ ನೋಡಲು ಎಷ್ಟು ಸುಂದರವೋ ಅಷ್ಟೇ ರಹಸ್ಯವನ್ನು ತನ್ನೊಳಗೆ ಹುದುಗಿಸಿದೆ. ಈ ಭೂಮಿಯಲ್ಲಿ ವಿಸ್ಮಯಕಾರಿ ಪ್ರದೇಶಗಳಲ್ಲಿ ಅಂಟಾರ್ಟಿಕಾವು ಒಂದು. ಇದು ಅಪರೂಪದ ವಿದ್ಯಮಾನಕ್ಕೆ ಆಗಾಗ ಸಾಕ್ಷಿಯಾಗುತ್ತಲೇ ಇರುತ್ತದೆ. ಅಂತಹ ಒಂದು ಅಪರೂಪದ ವಿಸ್ಮಯಗಳಲ್ಲಿ ಈ ರಕ್ತ ಜಲಪಾತವು ಒಂದಾಗಿದೆ. ಶ್ವೇತವರ್ಣದ ಹಿಮದ ಮೇಲಿನ ರಕ್ತವರ್ಣದ ನೀರಿನ ಹರಿಯುವಿಕೆಯೇ ಇದರ ಆಕರ್ಷಣೆಗೆ ಕಾರಣವಾಗಿದೆ. ಹೌದು ಫ್ರೆಂಡ್ಸ್, ಮೊದಲಿಗೆ ಹಿಮ ಪ್ರದೇಶದಲ್ಲಿ ರಕ್ತಸಿಕ್ತವಾದ ಕಡುಕೆಂಪು ಬಣ್ಣದ ನೀರನ್ನು ಕಂಡಾಗ ಸಾಮಾನ್ಯವಾಗಿ ಇಲ್ಲಿ ಏನೋ ನಡೆದಿರಬೇಕೆಂದು ಅನಿಸುವುದು ಸಹಜ. ಆದರೆ ಇದು ಕ್ರೂರತೆಗೆ ಸಾಕ್ಷಿಯಲ್ಲ, ಪ್ರಕೃತಿಯ ನಿಗೂಢ ವೈಚಿತ್ರ್ಯಕ್ಕೆ ಸಾಕ್ಷಿ. ಹೌದು ಫ್ರೆಂಡ್ಸ್, ಈ ರಕ್ತ ಜಲಪಾತವು ಪೂರ್ವ ಅಂಟಾರ್ಟಿಕಾದಲ್ಲಿದೆ. ಈ ಕೆಂಪು ನೀರು ಅಂಟಾರ್ಟಿಕಾದ ವಿಕ್ಟೋರಿಯಾ ಲ್ಯಾಂಡ್ನಲ್ಲಿನ ಟೇಲರ್ ಕಣಿವೆಯಲ್ಲಿನ ಟೇಲರ್ ಗ್ಲಾಸಿಯರ್ ಹಿಮನದಿಯಿಂದ ಹರಿಯುತ್ತದೆ. 1911ರಲ್ಲಿ ಈ ರಕ್ತ ಜಲಪಾತವನ್ನ ಥಾಮಸ್ ಗ್ರಿಫಿತ್ ಟೇಲರ್ ಎಂಬ ಭೂವಿಜ್ಞಾನಿಯು ಕಂಡುಹಿಡಿಯುತ್ತಾರೆ. ಆ ನಂತರದಿಂದ ಇಲ್ಲಿನ ನದಿ ಮತ್ತು ಕಣಿವೆಗೆ ಟೇಲರ್ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಈ ಜಲಪಾತದ ಬಣ್ಣವು ರಕ್ತಸಿಕ್ತವಾಗಿ ಕಾಣಲು ಆ ನೀರಿನಲ್ಲಿರುವ ಕೆಂಪು ಪಾಚಿಗಳು ಅಥವಾ ಹಾವಸೆಗಳು ಕಾರಣ ಎಂದು ಮೊದಲಿಗೆ ವಿಜ್ಞಾನಿಗಳು ಊಹಿಸುತ್ತಾರೆ. ಆದರೆ 2003ರಲ್ಲಿ ನಡೆದ ಸಂಶೋಧನೆಯ ಪ್ರಕಾರ ಈ ಹಿಮನದಿಯ ಕೆಳಗೆ ಲಕ್ಷಾಂತರ ವರ್ಷಗಳಿಂದ ಸಿಲುಕಿಕೊಂಡಿರುವ ಉಪ್ಪು ನೀರಿನ ಕೆರೆ ಇದೆ. ಆ ನೀರಿನಲ್ಲಿ ಯಥೇಚ್ಛವಾಗಿ ಕಬ್ಬಿನಾಂಶವು ಇರುವುದರಿಂದ ಅದು ಹಿಮದೊಳಗಿನಿಂದ ಹೊರಬರುವಾಗ ಗಾಳಿಯಲ್ಲಿರುವ ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸಲ್ಪಡುತ್ತದೆ. ಈ ವೈಜ್ಞಾನಿಕ ಪ್ರಕ್ರಿಯೆಯಿಂದಾಗಿ ರಕ್ತವರ್ಣದ ಬಣ್ಣ ಉಂಟಾಗುತ್ತದೆ. ಆದ್ದರಿಂದ ಈ ನೀರು ಕೆಂಪಾಗಿ ಕಾಣುತ್ತದೆ. ಇದನ್ನೇ ನಾವು Blood Falls ಎಂದು ಕರೆಯುತ್ತೇವೆ. ಫ್ರೆಂಡ್ಸ್, ಇಲ್ಲಿ ಇನ್ನೂ ಒಂದು ಕುತೂಹಲಕಾರಿ ವಿಷಯವೆಂದರೆ ಆ ಪ್ರದೇಶದ ತಾಪಮಾನವು ಬಹುತೇಕ -19 ಡಿಗ್ರಿ ಸೆಲ್ಸಿಯಸ್. ಅಷ್ಟು ಶೀತಲ ಪ್ರದೇಶದಲ್ಲಿ ಈ ಹಿಮನದಿಯೊಳಗಿನ ಕೆರೆಯ ನೀರು ದ್ರವವಾಗಿಯೇ ಉಳಿದಿರುವುದು ಅಚ್ಚರಿಯ ಸಂಗತಿ. ಏಕೆಂದರೆ ಲಕ್ಷಾಂತರ ವರ್ಷಗಳಿಂದ ಸಮುದ್ರದ ನೀರು ಬೇರ್ಪಟ್ಟು ಈ ಕೆರೆಯಲ್ಲಿ ಉಳಿದಿದೆ. ಅದರ ಮೇಲೆ ಹಿಮನದಿಯು ಹರಿಯುವುದರಿಂದಾಗಿ ಕೆರೆ ನದಿಯೊಳಗೆ ಗುಪ್ತವಾಗಿದೆ. ಆದರೆ ಆ ಕೆರೆಯಲ್ಲಿ ಸಮುದ್ರಕ್ಕಿಂತ 2 ಪಟ್ಟು ಹೆಚ್ಚು ಲವಣಾಂಶವಿರುವುದರಿಂದ ನೀರು ಘನೀಕರಿಸದೆ ದ್ರವವಾಗಿಯೇ ಉಳಿದಿದೆ. ಅದು ಕೆಳಗಿನಿಂದ ಹೊರಬಂದು ಹರಿಯುವಾಗ ಈ ಅಪರೂಪದ ವಿದ್ಯಮಾನ ಜರುಗುತ್ತದೆ. ಫ್ರೆಂಡ್ಸ್, ಮನುಷ್ಯನಿಗೆ ಕಷ್ಟ ಬಂದಾಗ ಜೀವನವೇ ಸಾಕಪ್ಪ ಎಂದುಕೊಳ್ಳುತ್ತಾನೆ. ಆದರೆ ಅಂಟಾರ್ಟಿಕಾದ ಟೈಲರ್ ಗ್ಲಾಸಿಯರ್ನಲ್ಲಿನ ಕಠಿಣ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾಗಳ ಅಪರೂಪದ ಸಂತತಿಗಳು ಅಸ್ತಿತ್ವದಲ್ಲಿರುವುದು ಅಲ್ಲಿ ಇನ್ನೊಂದು ವಿಸ್ಮಯಕಾರಿ ವಿಷಯವಾಗಿದೆ. ಅಲ್ಲಿ ಅವುಗಳಿಗೆ ಆಮ್ಲಜನಕ, ಬೆಳಕು, ಪೋಷಕಾಂಶ ಇಲ್ಲದೆ ಹೆಪ್ಪುಗಟ್ಟಿದ ಶೀತಲ ವಾತಾವರಣದಲ್ಲಿ ಬದುಕಿರುವುದನ್ನು ಕಂಡರೆ ವಿಜ್ಞಾನಿಗಳು ಅಚ್ಚರಿಗೊಳಗಾಗುತ್ತಾರೆ. ಇಂತಹ ವಾತಾವರಣದಲ್ಲಿ ಜೀವಿಗಳು ಇರಲು ಸಾಧ್ಯವೇ ಇಲ್ಲ ಎಂಬ ಅವರ ಅಭಿಪ್ರಾಯಕ್ಕೆ ಅಲ್ಲಿನ ಬ್ಯಾಕ್ಟೀರಿಯಾಗಳ ಅಸ್ತಿತ್ವವು ಸವಾಲನ್ನು ಒಡ್ಡುತ್ತದೆ. ಅಲ್ಲಿ ಅವುಗಳು ಕೀಮೋಸಿಂಥಸಿಸ್ ಪ್ರಕ್ರಿಯೆಗಳ ಮೂಲಕ ಬದುಕುಳಿದಿದೆ. ಇದರಲ್ಲಿ ಈ ಸೂಕ್ಷ್ಮಜೀವಿಗಳು ಕಬ್ಬಿನಾಂಶ ಮತ್ತು ಗಂಧಕವನ್ನು ಆಹಾರವಾಗಿ ಬಳಸಿಕೊಂಡು ಬದುಕುತ್ತವೆ. ಈ ಮೂಲಕ ಎಂತಹ ಕಠಿಣ ಪರಿಸ್ಥಿತಿಯಲ್ಲಿ ಜೀವನ ಅಸಾಧ್ಯ ಎಂದು ತೋರುವ ಜಾಗದಲ್ಲಿ ಜೀವಿಗಳು ತಮ್ಮ ದಾರಿಯನ್ನು ತಾವೇ ರೂಪಿಸಿಕೊಂಡಿರುವುದು ಈ ಪ್ರಕೃತಿಯ ಪವಾಡವೇ ಸರಿ. ಈ ಮೂಲಕ ಮಾನವನಿಗೆ ಅವು ಸಂದೇಶವನ್ನು ನೀಡುವಂತಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಕುತೂಹಲಕಾರಿಯಾದ ವಿಷಯಗಳೊಂದಿಗೆ ಭೇಟಿಯಾಗೋಣ. ಅದಕ್ಕಾಗಿ ತಪ್ಪದೆ Subscribe ಮಾಡಿ, Bell ಐಕಾನ್ ಒತ್ತಿ, Like ಮಾಡಿ, ಶೇರ್ ಮಾಡಿ, Comment ಮಾಡಿ. Thank you.